Hi friends, welcome to my channel dharavahi matu. ಶ್ರೀ ಗಂಧದಗುಡಿ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಚಿದಂಬರಂ ಮತ್ತೆ ಬಾಬು ಇಬ್ರೂ ನಿಂತ್ಕೊಂಡ್ ಮಾತಾಡ್ತಾ ಇರ್ತಾರೆ. ಚಿದಂಬರಂ ಬಾಬು ಹತ್ರ, ಬಾವ ಕರೆಕ್ಟಾಗಿ ಅಡ್ರೆಸ್ ಹೇಳಿದೀರಾ ತಾನೇ ಅಂತ ಹೇಳಿದಕ್ಕೆ ಅಡ್ರೆಸ್ಗೆ ಲೊಕೇಶನ್ ಶೇರ್ ಮಾಡಿದೀನಿ ಅಂತ ಹೇಳ್ತಾರೆ. ಅಷ್ಟರೊಳಗಡೆ ಅಲ್ಲಿಗೆ ಕಾತ್ಯಾಣಿ ಬಂದಿದ್ದನ್ನ ನೋಡಿ, ಏನು ಇವಳೆ ಅವಳು ರೆಡಿ ಆದ್ಲಾ ಅಂತ ಹೇಳ್ದಾಗ, ಹೋ ರೆಡಿ ಆಗೋದಕ್ಕೆ ಬಂದಿದ್ದೀನಿ, ಹೇಳ್ ಬಂದಿದ್ದೀನಿ, ರೆಡಿ ಆಗ್ತಾ ಇದ್ದಾಳೆ ಅಂತ ಅಂತ ಹೇಳ್ತಾರೆ. ಅಷ್ಟರೊಳಗಡೆ ಪೊಲೀಸ್ ಜೀಪ್ ಅಲ್ಲಿಗೆ ಬರುತ್ತೆ. ಪೊಲೀಸ್ ಜೀಪ್ ಬಂದಿದ್ದನ್ನ ನೋಡಿ ಬಾಬು, ಇದೇನಿದು ಇವ್ರು ಇಲ್ಲಿ ಬರ್ತಾ ಇದ್ದಾರಲ್ಲ ಅಂತ ಹೇಳ್ದಾಗ ಚಂದನ ನೋಟ್ ನೋಡಿ ಕಾತ್ಯಾಣಿ ಅದೇ ಅವಳಿದ್ಲಲ್ಲ ಇವಳ್ದೇ ಇನ್ನೋ ಕಿತಾಪತಿ ಇರುತ್ತೆ ಅಂತ ಹೇಳ್ತಂತಾರೆ. ಅಷ್ಟರೊಳಗಡೆ ನೋಡೋಣ ಬನ್ನಿ ಏನು ಅಂತ ಅನ್ಬಿಟ್ಟು ಚಿದಂಬರಂ ಮತ್ತೆ ಬಾಬು ಕಾತ್ಯಾಣಿ ಹೊರಗಡೆ ಬರ್ತಾರೆ. ಪೊಲೀಸ್ನವರು ಇಳಿದು ಕೆಳಗಡೆ ಬರ್ತಂತಾರೆ. ಸ್ವಲ್ಪ ಹೋಗಿ ಭಾರತಿನ ಕರೀರಿ ಅಂತ ಹೇಳ್ತಾರೆ. ಆಗಂಗ ಚಿದಂಬರಂ ಏನ್ ಸಾಹೇಬ್ರೆ ವಿಷಯ ಅಂತ ಹೇಳಿದಕ್ಕೆ, ಹೋಗಂಗ್ರಿ ಭಾರತಿ ಕರೀರಿ ಆಮೇಲೆ ಹೇಳ್ತೀವಿ ಅಂತ ಹೇಳಿದಕ್ಕೆ ಅವ್ರು ಕರೀತಾ ಇರೋದಿಲ್ಲ, ನಿಮಗೆ ಹೇಳಿದ್ ಕೇಳಿಸ್ಲಿಲ್ವಾ ಹೋಗಿ ಕರೀರಿ ಅಂತ ಹೇಳಿದಾಗ ಕಾತ್ಯಾಣಿ ಡ್ರಾಮಾ ಮಾಡೋದಕ್ಕೆ ಶುರು ಮಾಡ್ತಿಂತಾಳೆ. ಹೇಗ್ ಸಾರ್ ಅವಳು ಬರ್ತಂತಾಳೆ, ಆ ವ್ಯಕ್ತಿ ಆ ಥರ ನಡ್ಕೊಂಡಿರೋದ್ರಿಂದ ಅಲ್ಲಿಂದ ಬಂದಾಗಿಂದ ಹೋಗಿ ರೂಮಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾಳೆ, ಊಟನೂ ಮಾಡಿಲ್ಲ, ಅವಳು ಹೇಗ್ ಸಾರ್ ಬರ್ತಾಳೆ, ಮುಖ ಹೇಗ್ ಸಾರ್ ತೋರಿಸ್ತಾಳೆ ಅಂತ ಹೇಳಿದಾಗ ಹೋಗಿ ಕರೀರಿ ಅಂತ ಹೇಳಿದಾಗ ಬಾಬು, ಸಾರ್ ಅವಳನ್ನ ಇವತ್ತು ಹುಡುಗನ್ ಕಡೆಯವರು ನೋಡೋಕೆ ಅಂತ ಬರ್ತಂಟಿದ್ದಾರೆ, ಅವಳು ಹೇಗ್ ಸಾರ್ ಹೊರಗಡೆ ಬರ್ತಂತಾಳೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್, ಅಕ್ಕಪಕ್ಕದ ಮನೆಯವರೆಲ್ಲ ಬಂದ್ರೆ ಹೇಗೆ ಅನ್ಕೊಳ್ಳೋದಿಲ್ಲ ಸರ್, ಅವಳು ಮದುವೆ ಆಗೋ ಹುಡುಗಿ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅವಳನ್ನ ಕರಿಯಕ್ಕಾಗೋದಿಲ್ಲ ಅಂತ ಹೇಳಿದಕ್ಕೆ ಸುಮ್ಮನೆ ಹೋಗಿ ಕರೀರಿ, ನಾವೇನು ಅವ್ರನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಾ ಇಲ್ಲ, ಇಲ್ಲೇ ವಿಚಾರಣೆ ಮಾಡಿ ಕಳಿಸ್ತೀವಿ, ಕರೀರಿ ಅಂತ ಹೇಳಿದಕ್ಕೆ ಅದು ಸರ್ ಅಂತ ಹೇಳಿ ಚಂದನ, ಸರ್ ಇವರೆಲ್ಲ ಡ್ರಾಮಾ ಮಾಡ್ತಾ ಇದ್ದಾರೆ ಸರ್, ಇವ್ರ ಮಾತನ್ನ ನಂಬೇಡಿ ಸರ್ ಅಂತ ಹೇಳ್ದಂಗ, ಯಾರಮ್ಮ ನಾಟಕ ಮಾಡ್ತಾ ಇರೋದು, ಏನಮ್ಮ ನೀನೊಂದು ಹೆಣ್ಣಾಗಿ ಈ ಥರ ಮಾತಾಡ್ತೀಯಲ್ಲ ಅಂತ ಅಂತ ಕಾತ್ಯಾಣಿ ಹೇಳ್ತಾರೆ. ಒಂದು ಹೆಣ್ಣಾಗಿರೋದಕ್ಕೆ ಹೇಳ್ತಾ ಇರೋದು, ಭಾರತೀಬೆ ನನ್ನ ಹತ್ರ ಹೇಳಿದಾಳೆ ಮುತ್ತು ಅಣ್ಣಂದು ಏನೂ ತಪ್ಪಿಲ್ಲ ಅಂತ ಅಂತ ಅಂದದಕ್ಕೆ ಚಿದಂಬರಂ, ಹೌದಾ ಅವರೇ ಭಾರತಿನೇ ಹೇಳಿದಾಳ ನಿನ್ಗೆ, ಭಾರತಿನೇ ಹೇಳಿದಾಳೆ ಅನ್ನೋದಕ್ಕೆ ಸಾಕ್ಷಿ ಏನಿದೆ ಅಂತ ಹೇಳಿದಾಗ, ಸಾಕ್ಷಿ ಬೇಕಾ ನಿಮಗೆ, ನಾನು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಕಾಲ್ ರೆಕಾರ್ಡ್ನ ಓಪನ್ ಮಾಡ್ತಾಳೆ. ನೋಡಿ ಸರ್, ಭಾರತಿನೇ ನನ್ನ ಜೊತೆ ಮಾತಾಡಿರೋ ರೆಕಾರ್ಡ್ ಇದೆ ಅಂತ ಹೇಳಿದಾಗ ಚಿದಂಬರಂ, ಸರ್ ಸರ್ ಅದನ್ನ ಮಾತ್ರ ಕೇಳಿಸ್ಕೋಬೇಡಿ ಸರ್, ಇವಾಗೆಲ್ಲ ಟೆಕ್ನಿಕ್ ನಿಮಗೆ ಗೊತ್ತಲ್ಲ ಸರ್, ಅವ್ರದ್ದು ವಾಯ್ಸ್ ಇವರಿಗೆ, ಇವ್ರ ವಾಯ್ಸ್ ಅವರಿಗೆ ಮಾಡಿರ್ತಾರೆ ಸರ್ ಅಂತ ಹೇಳಿದಾಗ, ನೀನ್ ಸ್ವಲ್ಪ ಹೊತ್ತು ಸುಮ್ಮನೆ ನಿಂತ್ಕೊಳ್ಳಯ್ಯ ಅಂತ ಹೇಳ್ಬಿಟ್ಟು ಕಾಲ್ ರೆಕಾರ್ಡ್ನ ಕೇಳಿಸ್ಕೊಂತಾರೆ. ಅದರಲ್ಲಿ ಭಾರತಿ ಅಂತೆ, ಹಲೋ ಚಂದನ, ಇದರಲ್ಲಿ ಮುತ್ತು ಮಾವಂದು ಏನೂ ತಪ್ಪಿಲ್ಲ, ನಾನಲ್ಲಿಗೆ ಬರಲೇಬಾರ್ದಿತ್ತು ಅಂತ ಅತ್ತಿರ್ತಾಳೆ. ಅದನ್ನ ಕೇಳಿಸ್ಕೊಂಡು, ಇದರಲ್ಲಿ ನಿಮ್ಮಗಳೇ ತಾನೇ ಮಾತಾಡಿರೋದು, ಇನ್ ಯಾಕೆ ನಾಟಕ ಮಾಡ್ತಾ ನಿಂತಿದ್ದಿಲ್ಲ, ಹೋಗ್ರಿ ಕರೀರಿ ಅಂತ ಪೊಲೀಸ್ ಹೇಳ್ತಾರೆ. ಏನೂ ಮಾಡಕ್ಕಾಗದಿರೋ ಪರಿಸ್ಥಿತಿನಲ್ಲಿ ಅದು ಸಾರ್ ಅಂತ ಅನ್ಕೊಂಡು ಒಳಗಡೆ ಬರ್ತಾಳೆ. ಇಲ್ಲಿ ಭಾರತಿ ತುಂಬಾನೇ ಅಳ್ತಾ ಕೂತಿರ್ತಾಳೆ. ಡೋರ್ ಓಪನ್ ಆದ ತಕ್ಷಣ ಭಾರತಿ ತುಂಬಾನೇ ಹೆದರ್ಕೊಂಡು, ಅಮ್ಮ ಅಮ್ಮ ಹೊಡಿಬೇಡಮ್ಮ, ಇವಾಗ ರೆಡಿಯಾಗ್ಬಿಡ್ತೀನಮ್ಮ, ಒಡವೆ ಎಲ್ಲ ಹಾಕೋಬಿಡ್ತೀನಮ್ಮ ಅಂತ ಹೇಳ್ತಾಳೆ. ಅಷ್ಟರೊಳಗಡೆ ಕಾತ್ಯಾಣಿ, ಅಲ್ಲ ಕಣೆ ನೀನ ಚಂದನ ಹತ್ರ ಏನೇ ಮಾತಾಡ್ದೆ ಫೋನ್ನಲ್ಲಿ ಅಂತ ಹೇಳ್ದಾಗ, ಅದು ಅಮ್ಮ ಅಂತ ಹೇಳಿದಕ್ಕೆ, ಅಲ್ಲ ನಮ್ ಜೀವ ತೆಗಿಬೇಕು ಅಂತಾನೆ ಹುಟ್ಟಿದ್ಯಾ ಹೇಗೆ, ಇವಾಗ ನಿಮ್ಮಪ್ಪನ್ನ ಅರೆಸ್ಟ್ ಮಾಡೋದಕ್ಕೆ ಅಂತ ಪೊಲೀಸ್ ಬಂದಿದ್ದಾರೆ, ಅರೆ ಎಂತ ಕೆಲಸ ಮಾಡ್ಬಿಟ್ಟೆ ನೀನು, ಎಂತ ಮಕ್ಕಳಾಗಿ ಹುಟ್ಬಿಟ್ಟೆ ನೀನು ಅಂತ ಹೇಳಿದಕ್ಕೆ, ಅಯ್ಯೋ ಹೌದಾ ಏನ್ ಮಾಡ್ಬೇಕಮ್ಮ ಇವಾಗ ನಾನು ಅಂತ ಹೇಳಿದಕ್ಕೆ, ಇವಾಗ ನೋಡು ಹೊರಗಡೆ ಬಂದು ನಾವು ಅಪ್ಪ ಅಮ್ಮ ಕೊಟ್ಟಿರೋ ಕಂಪ್ಲೇಂಟ್ ನಿಜ ಅಂತ ಒಪ್ಕೋಬೇಕು ನೀನು ಅಂತ ಹೇಳಿದಕ್ಕೆ, ಅದು ಅಮ್ಮ ಅಂತ ಹೇಳ್ದಾಗ, ಇಲ್ಲ ಅಂದ್ರೆ ನಿಮ್ಮಪ್ಪ ಅಮ್ಮನ ಇಬ್ರನ್ನೂ ಕಳ್ಕೋಬೇಕಾಗತ್ತಂತೆ, ನಾವಂತೂ ಜೀವಂತವಾಗಿರೋದಿಲ್ಲ, ನಿಮ್ಮಪ್ಪನ ಅರೆಸ್ಟ್ ಮಾಡೋದಕ್ಕೆ ಅಂತ ಪೊಲೀಸ್ ಬಂದಿದ್ದಾರೆ, ಅರ್ಥ ಮಾಡ್ಕೊಳ್ಳು, ಇವಾಗ ಹೊರಗಡೆ ಬಂದು ನೀನು ಅಪ್ಪ ಅಮ್ಮ ಕೊಟ್ಟಿರೋ ಕಂಪ್ಲೇಂಟ್ ನಿಜ ಅಂತ ಒಪ್ಕೋಬೇಕು ಅಷ್ಟೇ ಅಂತ ಹೇಳ್ದಾಗ ಸರಿ ನಮ್ಮ ಆಯ್ತು ಅಂತ ಭಾರತಿ ಹೊರಗಡೆ ಬರೋದಕ್ಕೆ ಒಪ್ಕೊಂತಾಳೆ. ಭಾರತೀನ ಕಾತ್ಯಾಣಿ ಹೊರಗಡೆ ಕರ್ಕೊಂಬಂದಾದ್ಮೇಲೆ ಇನ್ಸ್ಪೆಕ್ಟರ್, ಏನಮ್ಮ ನೀನು, ನೀನೇನಾ ಭಾರತಿ ಅಂತ ಕೇಳ್ತಿಂದಾಗ ಭಾರತಿ ತಲೆ ಅಲ್ಲಾಡಿಸ್ತಾಳೆ. ಸರಿ ಆಯ್ತು ಅಂತೂ ಇವಾಗ ಇವ್ರು ಕೊಂಡಿರೋ ಕಂಪ್ಲೇಂಟು ನಿಜಾನೋ ಸುಳ್ಳೋ ಹೇಳಮ್ಮ ಅಂತ ಹೇಳ್ದಾಗ ಭಾರತಿ ಸುಮ್ನೇನೆ ನಿಂತಿರ್ತಾಳೆ. ಆಗ ಕಾತ್ಯಾಣಿ, ಸರ್ ಅದು ಅವಳಿಗೆ ಮುಂಚೆನೂ ಪೊಲೀಸ್ ಅಂದ್ರೆ ಭಯ ಸರ್, ಹಾಗಾಗಿ ಅವಳು ಹಾಗೆ ಹೇಳ್ತಾ ಇದ್ದಾಳೆ ಅಂತ ತಕ್ಷಣ ನೀನ್ ಸ್ವಲ್ಪ ಹೊತ್ತು ಸುಮ್ನೆ ನಿಂತ್ಕೊಳ್ಳಮ್ಮ ಅಂತ ಹೇಳ್ಬಿಟ್ಟು ಭಾರತಿ ನೀನ್ ಹೇಳಮ್ಮ ಧೈರ್ಯವಾಗಿ ಅಂತ ಹೇಳ್ದಾಗ, ಸರ್ ನನಗೆ ಮುತ್ತು ಮಾವ ಅಂತ ಅಂದ್ರೆ ತುಂಬಾನೇ ಇಷ್ಟ, ಆದ್ರೆ ನಮ್ಮ ಮನೆಯವರಿಗೆ ಅದಿಷ್ಟ ಇಲ್ಲ, ನಮ್ಮ ಮನೆಯವರು ನನಗೆ ಬೇರೆ ಹುಡುಗನ್ನ ನೋಡಿದ್ದಾರೆ, ಅದ್ರ ವಿಷಯವಾಗಿ ಮಾತಾಡೋದಕ್ಕೆ ಅಂತ ನಾನೇನೇ ಅವ್ರ ಮನೆಗೆ ಹೋಗಿದ್ದೆ ಸರ್, ಮುತ್ತು ಮಾವಂದು ಏನೂ ತಪ್ಪಿಲ್ಲ, ಇಲ್ಲ ಸರ್ ಯಾರು ಯಾವ ತಪ್ಪನ್ನು ಮಾಡಿಲ್ಲ ಸರ್, ನಮ್ಮನೆಯವರಿಗೆ ಅವ್ರನ್ ಕಂಡ್ರೆ ಮುಂಚೆಯಿಂದನೂ ಆಗೋದಿಲ್ಲ ಸರ್, ಅದಕ್ಕೋಸ್ಕರ ಈ ಥರ ಕಂಪ್ಲೇಂಟ್ನ ಕೊಟ್ಟಿದ್ದಾರೆ ಅಂತ ಭಾರತಿ ಹೇಳ್ತಾಳೆ. ಆಗಂಗ ಪೊಲೀಸ್ ಅವರಿಗೂ ಸಿಟ್ಟು ಬರುತ್ತೆ. ಅವ್ರು ಹೇಳಿದ್ದೇನ ಅವ್ರ ಅಪ್ಪ ಅಮ್ಮನ ಕಡೆ ಇಬ್ರು ಕಡೆ ನೋಡ್ಕೊಂಡು ಭಾರತಿಯಲ್ಲಿಂದ ಹೊರಟು ಹೋಗ್ಬಿಡ್ತಾಳೆ. ಆಗಂಗ ಇನ್ಸ್ಪೆಕ್ಟರ್, ಏನ್ರಿ ನೀವು, ಛೀ, ನಿಮ್ ಬಗ್ಗೆ ಮಾತಾಡೋದಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ, ಹೆತ್ತು ಮಗಳ ಮೇಲೇನೆ ಅಬ್ಯೂಸ್ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಡೋದಕ್ಕೆ ನಿಮಗೆ ನಾಚಿಕೆ ಆಗೋದಿಲ್ವಾ, ನೀನೇನು ಹೆಣ್ಣ ಹೆಮ್ಮಾರಿನ, ನಿನ್ ಮಗಳ ಮೇಲೇನೆ ಈ ಥರ ಕಂಪ್ಲೇಂಟ್ ಕೊಡ್ತಿಲ್ಲ, ನಿನಗೇನು ಅನ್ಸೋದಿಲ್ವಾ ಅಂತ ಹೇಳಿದಕ್ಕೆ, ಅದು ಸಾಹೇಬ್ರೆ ಇವರೆಲ್ಲರೂ ನನ್ನ ಮೇಲೆ ಕೈ ಮಾಡಿದ್ದಾರೆ ಅಂತ ಹೇಳಿದಕ್ಕೆ, ಇಷ್ಟೆಲ್ಲ ಆದ್ರೂ ನಿನಗೆ ಬುದ್ಧಿ ಬಂದಿಲ್ಲ ಅಲ್ಲ, ಸುಮ್ಮನೆ ನಿಂತ್ಕೊಳ್ಳಯ್ಯ ನೀನು, ಏನಮ್ಮ ನೀನು ಇನ್ನೂ ಸುಮ್ಮನೆ ನಿಂತಿದ್ಯಾ, ಇವ್ರ ಮೇಲೇನೆ ಕೇಸ್ ಹಾಕು ನೀನು ಅಂತ ಅಂತ ಹೇಳ್ದಂಗ, ಅಯ್ಯೋ ಬೇಡಿ ಸರ್, ಅದೆಲ್ಲ ಏನೋ ಬೇಡಿ ಸರ್, ಇವ್ರು ನಮ್ಮ ಮನೆಯವರೇನೆ ಸರ್, ನಾವೇನೆ ಬಗೆಹರಿಸ್ಕೊಂತೀವಿ, ನಮ್ ಜೊಲ ಆ ಥರ ಎಲ್ಲ ಏನೋ ಆಗೋದ್ ಬೇಡ ಸರ್ ಅಂತ ಮುತ್ತು ಕೈನ ಮುಗಿತಾರೆ. ನೋಡ್ರಿ ಅವ್ರನ್ನ ನೋಡ್ರಿ ಒಂದ್ಸಲ, ಅವ್ರ ಕಾಲಿಗೆ ಬಿದ್ದು ಕ್ಷಮೆನ ಕೇಳಿ, ಅವಾಗಾದ್ರೂ ನಿಮ್ ಪಾಪ ಕಳೀತಾನಂತೆ ಅಂತ ಒಳ್ಳೆ ಮನುಷ್ಯನ್ ಮೇಲೆ ಕಂಪ್ಲೇಂಟ್ ಕೊಡಕ್ ಬಂದಿದ್ದೀರಲ್ಲ, ನಿಮಗೇನು ನಾಚಿಕೆ ಆಗ್ತಾ ಇಲ್ವಾ, ಅವ್ರ ಕಾಲಾಗಾದ್ರೂ ಬೀಳಿ ಅಂತ ಒಳ್ಳೆ ಮನುಷ್ಯನ್ನ ನಾನೇನೆ ನನ್ ಕೈಯಾರೆ ಹಾಳ್ ಮಾಡ್ಬಿಡ್ತಿದ್ನಲ್ಲ, ಹೊರಡ್ರಿ ಅಂತ ಹೇಳ್ದಾಗ ಮುತ್ತು ತಮ್ಮಂದಿರನ್ನ ಕರ್ಕೊಂಡ್ ಬಂದು ಬನ್ನಿ ಅಂತ ಸೈನ್ ಮಾಡಿ ಇನ್ಸ್ಪೆಕ್ಟರ್ ಮುಂದೆ ಹೋಗಿ ನಿಂತ್ಕೊಂತಾರೆ. ಚಂದನ thank you sir ಅಂತ ಹೇಳಿದಕ್ಕೆ, ನಾನ್ ನಿನಗ್ thank you ಹೇಳ್ಬೇಕಮ್ಮ, ಇವತ್ತು ನನ್ ಕೈಯಾರೆ ಅಮಾಯಕರಿಗೆ ಶಿಕ್ಷೆ ಆಗ್ಬಿಡ್ತಾ ಇತ್ತು, ಇವತ್ತು ನೀನು ಸರಿಯಾದ ಟೈಮಿಗೆ ಬಂದಿದ್ದಕ್ಕೆ, ಸರಿಯಾದ ಟೈಮಿಗೆ ನಮಗೆ ಎಲ್ಲ ಅರ್ಥ ಮಾಡಿಸಿದ್ದಕ್ಕೆ ಎಲ್ಲವೂ ಸರಿ ಹೋಯ್ತು ಅಂತ ಹೇಳ್ದಾಗ ಪರವಾಗಿಲ್ಲ ಅಂತ ಚಂದನ ಅನ್ಕೊಂತಾಳೆ. ಮಹಿನು thank you sir ಅಂತ ಹೇಳ್ತಿದ್ದಾರೆ. ಹರೀಶ್ ಚಂದ್ರ ಅವರಿಗೆ, ಹರಿ ನೀವು ಒಂದು ಒಳ್ಳೆ ಹೆಂಡ್ತಿನ ಪಡೆದಿದ್ದೀರಾ, ಚೆನ್ನಾಗಿ ನೋಡ್ಕೊಳ್ಳಿ ಅವ್ರನ್ನ ಅಂತ ಹೇಳ್ದಾಗ ಹರಿ ಹ್ಞೂ ಆಯ್ತು ಅಂತ ಹೇಳ್ತಿದ್ದಾನೆ. ಮತ್ತೆ ನಿನ್ನಂತ ಧೈರ್ಯವಂತೆ ಇರ್ಬೇಕಮ್ಮ, ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾಳೆ ಅನ್ನೋದಕ್ಕೆ ನೀನೇನೆ ಸಾಕ್ಷಿ ಅಂತ ಹೇಳಿದಕ್ಕೆ, ನಾವು ಸರಿಯಾಗಿ ವಿಚಾರಣೆ ಮಾಡ್ದೇನೆ ಮುಂದುವರೆದ್ರೆ ಕೋರ್ಟ್ ಸಮಯ ನಮ್ಮ ಸಮಯ ಎಲ್ಲವೂ ವ್ಯರ್ಥ ಆಗತ್ತೆ ಅನ್ನೋದಕ್ಕೆ ಇದೇನೆ ಉದಾಹರಣೆ. ಆಯ್ತು ಆಯ್ತು ಈ ದಿನ ಹೊರಡಿ ಅಂತ ಹೇಳ್ದಾಗ
Once again thank you sir ಅಂತ ಚಂದನ ಹೇಳ್ಬಿಟ್ಟು ಎಲ್ಲರೂ ಆಚೆ ಬರ್ತಿಂತಾರೆ. ಬಾಬು ಮತ್ತೆ ಕಾತ್ಯಾಣಿ ಅಲ್ಲೇ ನಿಂತಿರ್ತಾರೆ. ನೀವಿಬ್ರು ಏನ್ ಅಲ್ಲೇ ನಿಂತಿದ್ದೀರಾ, ಹೊರಡ್ರಿ, ನೀವೂನು ಅವರ ಹಿಂದೆ ಹೋಗಿ, ಅವರು ಮುಂದೆ ಹೋಗುವಂಥ ಮರ್ಯಾದೆನ ನೀವು ಕಳ್ಕೊಂಡಿದ್ದೀರಾ, ಹಿಂದೆ ಹೋಗಿ ಅಂತ ಹೇಳ್ದಾಗ ಅವರೂ ಸರಿ ಅಂತ ಆಚೆ ಬರ್ತಂತಾರೆ. ಮಹಿ ಹತ್ರ ಚಂದನ, ಏನ್ ಮಹಿ ತುಂಬಾನೇ ಭಯ ಆಯ್ತಾ ನಿನಗೆ ಅಂತ ಕೇಳ್ತಾ ಇರ್ತಾಳೆ. ಮಹಿ, ಹೌದದಕ್ಕೆ ನಾನು ಯಾವತ್ತೂ ಪೊಲೀಸ್ ಸ್ಟೇಷನ್ನೇ ನೋಡಿರ್ಲಿಲ್ಲ, ಫಸ್ಟ್ ಟೈಮ್ ಇಲ್ಲಿದ್ದನ್ನೆಲ್ಲ ನೋಡಿದ್ದು, ನನಗಂತೂ ತುಂಬಾನೇ ಭಯ ಆಗ್ತಿತ್ತು, ನಮ್ಮನ್ನೆಲ್ಲ ಎಲ್ಲಿ ಜೈಲ್ ಕಳಿಸ್ಬಿಡ್ತಾರೋ ಏನೋ ಅಂತ ತುಂಬಾನೇ ಭಯ ಆಗೋಗಿತ್ತು ಅದಕ್ಕೆ. ಆದ್ರೆ ನೀವು ಬಂದ್ಮೇಲೆ ನನಗೆ ಧೈರ್ಯ ಬಂತು, ಅದಕ್ಕೆ thank you so much ಅದಕ್ಕೆ ಅಂತ ಹೇಳ್ದಾಗ, ಅಯ್ಯೋ ಮಹಿ ಇದಕ್ಕೆಲ್ಲ thank you ಬೇಕಾ ಅಂತ ಹೇಳ್ದಾಗ ಗಂಗಾ, ಹೌದಮ್ಮ thank you ಹೇಳಲೇಬೇಕು, ಇವತ್ತು ನಮ್ ಜೀರ್ಣ ಎಲ್ಲ ಉಳಿಸಿದ್ಯಾ ನೀನು, ನೀನ್ ಬಂದಿಲ್ಲ ಅಂದ್ರೆ ತುಂಬಾನೇ ಕಷ್ಟ ಆಗೋಗ್ತಿತ್ತು ಅಂತ ಹೇಳಿದಕ್ಕೆ ಚಂದನ, ಅಯ್ಯೋ ಅಣ್ಣ ಸತ್ಯ ಇದ್ದಾಗ ನಾವ್ಯಾಕಣ್ಣ ಹೆದರ್ಕೋಬೇಕು ಅನ್ಕೋ, ಯಾವಾಗ್ಲೂ ಅಷ್ಟೇನೆ, ಕತ್ಲೆ ಹೋದ್ಮೇಲಲ್ವಾ ಬೆಳಕು ಕಾಣಿಸೋದು, ಹಾಗೇನೆ ಇದೂನು ಸತ್ಯ ಇದೆ ಅಂತ ಅಂದ್ಮೇಲೆ ನಾವ್ಯಾಕ್ ಭಯ ಪಡ್ಬೇಕು ಅಂತ ಹೇಳಿದಕ್ಕೆ ಕರೆಕ್ಟಾಗಿ ಹೇಳಿದ್ರಿ, ಒಳ್ಳೆ ಮಾತನ್ನ ಹೇಳಿದ್ರಿ ಅಂತ ಹೇಳ್ಬೇಕಾದ್ರೆ ಕಂಟಿ ಅವ್ರು ಹೇಳಿದ್ದು ನಿನಗೆ ಅಂತ, ಇನ್ಮೇಲಾದ್ರೂ ನಿನ್ ಮಾತ್ನಲ್ಲಿ ಸ್ವಲ್ಪ ಸತ್ಯ ಇರ್ಲಿ ಅಂತ ಹೇಳಿದಕ್ಕೆ, ನೋಡು ಪೊಲೀಸ್ ಸ್ಟೇಷನಲ್ಲಿ ಇದ್ದೆ ಅಂತ ಸುಮ್ನೆ ಇದ್ದೀನಿ, ಅಲ್ಲಿ 4 ಹಾಕ್ತಾನೆ ಕಳ್ಸಿದ್ದಾರೆ, ನಿನಗೆ ಇವಾಗ ಒಂದ್ 4 ತಟ್ಬಿಡ್ತೀನಿ ನಿನಗೆ, ಸುಮ್ನೆ ನಿಂತ್ಕೊಳ್ಳು ಅಂತ ಅಂದಾಗ, ಅಯ್ಯೋ ಇದು ಪೊಲೀಸ್ ಸ್ಟೇಷನ್ ಕಂಡ್ರೋ ಸುಮ್ನಿರು ಅಂತ ಮುತ್ತು ಹೇಳ್ತಾರೆ. ಆಗ ಮಹಿ, ಅಣ್ಣ ನಿಮ್ಮಿಬ್ರಿಗೂ ಇವಾಗ್ಲೂ ಬುದ್ಧಿ ಬಂದಿಲ್ವಾ, ಸುಮ್ನೆ ನಿಂತ್ಕೊಳ್ಳಿ ಅಣ್ಣ ಅಂತ ಹೇಳ್ತಾರೆ. ಅಣ್ಣ ತುಂಬಾ ತಲೆನೋವ್ತಾ ಇದೆ, ಅದು ಟೀ ಕುಡಿಯೋದು ಅಂತ ಹೇಳ್ತಾ ಇರ್ತಾನೆ. ಅಷ್ಟ್ರೊಳಗಡೆ ಅಲ್ಲಿ ಕಾತ್ಯಾಣಿ ಮತ್ತೆ ಬಾಬು ಅವ್ರ ಕಣ್ ಮುಂದೆ ಪಾಸ್ ಆಗ್ತಾರೆ. ಸರಿ ಆಯ್ತು, ಟೀ ಕುಡಿಬೇಕು ಅಂದೆ ಅಲ್ಲ, ಬಾ ಮನೆಗೆ ಹೋಗೋಣ ಅಂತ ಎಲ್ಲರನ್ನೂ ಕರ್ಕೊಂಡು ಮುತ್ತು ಮನೆಗೆ ಬರ್ತಾರೆ. ಅವ್ರು ಹೊರಗಡೆನೆ ಕಾಯ್ತಾ ಕೂರ್ತಿರ್ತಾರೆ. ಎಲ್ಲರನ್ನೂ ಬೇಜಾರಾಗಿ ಬಂದು ಬಾಗ್ಲಲ್ಲೇ ಕುತ್ಕೊಂತಾರೆ. ಅಯ್ಯೋ ಎಲ್ಲ ಸಮಸ್ಯೆ ಬಗೆಹರ್ತಲ್ಲ ಅಂತ ಹೇಳಿ ಕಂಟಿ ತುಂಬಾನೇ thanks ಅದಕ್ಕೆ, ಸಾರಿ ಅದಕ್ಕೆ, ನಿಮ್ಮಿಂದ ನಮಗೆ ತುಂಬಾನೇ ತೊಂದರೆ ಆಯ್ತು ಅಂತ ಹೇಳ್ಬೇಕಾದ್ರೆ, ಅಯ್ಯೋ ಆ ಥರದೆಲ್ಲ ಏನಿಲ್ಲ ಅಂತ ಹೇಳಿ ಒಳಗಡೆ ಹೋಗಂಗೆ ನೀರನ್ನ ತಗೊಂಬಂದು ಅಣ್ಣ ನೀರ್ ತಗೊಳ್ಳಿ ಅಂತ ಎಲ್ಲರಿಗೂ ನೀರನ್ನ ಕೊಡ್ತಾಳೆ. ಆಗಂಗ ಕಂಟಿ ತುಂಬಾನೇ thanks ಅದಕ್ಕೆ, ಸಾರಿ ಅದಕ್ಕೆ, ನಿಮಗೆ ತುಂಬಾ ಟೆನ್ಷನ್ ಕೊಟ್ಬಿಟ್ವಿ ಅಂತ ಹೇಳ್ಬೇಕಾದ್ರೆ ಅದ್ರಲ್ಲಿ ಏನಿಲ್ಲ ತೊಂದರೆ ಇರಲಿಲ್ಲ ಅಂತ ಹೇಳಿದಾಗ ನಟರಾಜ್ ಅವರು we are really proud of you ಅಂತ ಹೇಳಿದಕ್ಕೆ, ಅಯ್ಯೋ ಇಷ್ಟೊಂದೆಲ್ಲ ಏನೂ ಹೇಳ್ಬೇಡಿ, ಆ ಥರದ್ದೆಲ್ಲ ಏನಿಲ್ಲ, ನನ್ನ ಜೊತೆಗೆ ಭಾರತಿ ನಿಂತಿದ್ದಕ್ಕೆ ಅದೆಲ್ಲ ಸಾಧ್ಯ ಆಗಿದ್ದು ಅಂತ ಹೇಳಿದಾಗ ಹರಿ ಅವಳೇನ್ ಮಾಡಿದ್ಲೋ, ನಮ್ಮೇಲೆಲ್ಲದನ್ನು ಸುಳ್ಳು ಕೇಸನ್ನ ಹಾಕದ್ಮೇಲೂ ಅವಳು ಮನೆ ಒಳಗಡೆನೆ ಆರಾಮಾಗಿ ಕೂತಿದ್ಲು, ಪೊಲೀಸ್ ಸ್ಟೇಷನಿಗೆ ಬಂದು ನಿಜ ಹೇಳ್ಬೋದಿತ್ತು ತಾನೆ ಅಂತ ಹೇಳಿದಕ್ಕೆ, ಇಲ್ಲ ಅವಳು ಪರಿಸ್ಥಿತಿ ಬೇರೆ, ನಮ್ಮ ಪರಿಸ್ಥಿತಿನೇ ಬೇರೆ, ನಾನಿದ್ದಿದ್ದಕ್ಕೂ ಅವಳಿದ್ದಿದ್ದಕ್ಕೂ ಬೇರೆ ಬೇರೆನೇ ವ್ಯತ್ಯಾಸ ಇತ್ತು ಅಂತ ಹೇಳಿದಾಗ, ಇಲ್ಲ ಅವಳು ಮನೆ ಒಳಗೆ ಕೂತಿದ್ಲು, ಎಲ್ಲ ಮಾಡಿದ್ದೆಲ್ಲ ನೀವೇನೆ ಅಂತ ಹೇಳಿದಕ್ಕೆ, ಇಲ್ಲ ಅವಳು ಪರಿಸ್ಥಿತಿ ಬೇರೆ ಅಂತ ಹೇಳಿದಕ್ಕೆ ಮುತ್ತಂದು, ಹೌದು ಇವಾಗ ಅವಳು ನಿಜ ಒಂದು ಹೇಳಿರೋದಕ್ಕೆ ಅವ್ರ ಅಪ್ಪ ಅಮ್ಮ ಮಾವ ಎಲ್ಲ ಅವಳಿಗೆ ಎಷ್ಟು ಚಿತ್ರಹಿಂಸೆ ಕೊಡ್ತಾರೋ ಏನೋ ಅಂತ ಹೇಳಿದಕ್ಕೆ ಮಹಿ, ಇಲ್ಲ ಅವಳ ಬಗ್ಗೆ ಒಂದ್ ಸ್ವಲ್ಪ ರೆಸ್ಪೆಕ್ಟ್ ಅನ್ನೋದಿತ್ತು, ಕರುಣೆ ಅಂತ ಇತ್ತು ಅಂತ, ಇನ್ಮೇಲೆ ಅದು ಇಲ್ಲ, ಅವಳು ನೋಡಿದ್ರೇನೆ ನನಗೆ ಬೇಜಾರಾಗತ್ತೆ ಅಂತ ಹೇಳಿದಕ್ಕೆ ನಟರಾಜ್ ಅವರು ಉಪ್ಪಿನಕಾಯಿ ಚಟ್ನಿ ಪುಡಿ ಅಂತ ಎಲ್ಲ ಬಾಕ್ಸಿಗೆ ತುಂಬಿ ತುಂಬಿ ಕಳಿಸ್ತಾ ಇದೆಯಲ್ಲ, ಅದರ ಪರಿಣಾಮ ಇದು, ನೋಡ್ಕೊಳ್ಳು, ಇನ್ಮೇಲೆ ಅವರನ್ನೆಲ್ಲ ಸಂಹಾರ ಮಾಡಿದ್ರೇನೆ ನಮ್ಮ ಮನೆಗೆ ಒಳ್ಳೇದು ಅಂತ ಹೇಳಿದಕ್ಕೆ, ಅಯ್ಯೋ ಅವಳು ತುಂಬಾನೇ ಒಳಗೊಳಗೇನೆ ಸಂಕಟ ಪಡ್ತಾ ಇದ್ಲು, ಅದು ನನಗ್ ಮಾತ್ರ ಗೊತ್ತು ಅಂತ ಚಂದನ ಹೇಳ್ತಾಳೆ. ಸರಿ ಆಯ್ತು, ಇನ್ಮುಂದೆ ಯಾರೂನು ಅವರ ಸಹವಾಸಕ್ಕೆ ಅವರ ಸುದ್ದಿಗೆ ಹೋಗ್ಬಾರ್ದು, ಗಲಾಟೆ ಮಾಡಬಾರ್ದು ಅಂತ ಹೇಳ್ದಾಗ ಎಲ್ಲರೂ ಸುಮ್ಮನಾಗ್ತಾರೆ. ಹೌದು, ಇವಾಗೆಲ್ಲ ಮುಗೀತಲ್ವಾ ಬಿಡಿ, ಇವಾಗ ಮತ್ತೆ ಏನೇಕಾದ್ರೂ ಮಾತುಕತೆ ಅಂತ ಚಂದನನು ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗತ್ತೆ. ನಮ್ ಈ ರಿವ್ಯೂ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.